ಹಾಗಲಕಾಯಿ ಪಲ್ಯಕ್ಕೆ ಬೇಕಾಗುವಂತಹ ಮಸಾಲೆಯನ್ನು ಹುರ್ಕೋತಾ ಇದ್ದೀನಿ. ಇಲ್ಲಿ ಇಟ್ಕೊಂಡಿರೋದ್ರಲ್ಲಿ ಸ್ವಲ್ಪ ಒಗ್ಗರಣೆಗೆ ಇಟ್ಕೊಂಡು ಬಾಕಿ ಎಲ್ಲ ಕಡಲೆಬೇಳೆಯನ್ನು ಹಾಕ್ಕೋತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಹುರಿತಿದ್ದ ಹಾಗೆ ನಾನು ಇಲ್ಲಿ ಉದ್ದಿನ ಬೇಳೆನ ಇದನ್ನು ಕೂಡ ನಾನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಇಟ್ಕೊಂಡಿರುವಂಥ 2 ಸ್ಪೂನ್ ಕೊತ್ತಂಬರಿ ಬೀಜ ಸೇರಿಸ್ಕೊತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋಣ. ಜಾಸ್ತಿ ಪ್ರಮಾಣದಲ್ಲಿ ಮಾಡುವಾಗ ನಾವು ಸ್ವಲ್ಪ ಬೇರೆ ಬೇರೆಯಾಗಿ ಹುರ್ಕೋಬೋದು, ಎಲ್ಲದನ್ನು ಪ್ರತ್ಯೇಕವಾಗಿ ಹುರ್ಕೊಳ್ಬೋದು. ಈಗ ಸ್ವಲ್ಪ ಇರೋದ್ರಿಂದ ನಾನು ಒಂದಾದ್ರ ಮೇಲೆ ಒಂದು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ತಾಗಿದೆ ಅಂತ ಆದ್ಮೇಲೆ ಜೀರಿಗೆಯನ್ನು ಸೇರಿಸ್ಕೊಳ್ಳೋಣ. ಒಣಮೆಣಸನ್ನ ಸೇರಿಸ್ಕೊಂಡು ಹುರಿತಾ ಇದ್ದೀವಿ. ಈಗ ನಾವು ಇಟ್ಕೊಂಡಿರೋ ಎಳ್ಳನ್ನು ಕೂಡ ಸೇರಿಸ್ಕೊಳ್ಳೋಣ. ಅದು ಚಟಪಟ ಚಟಪಟ ಅನ್ನತ್ತೆ, ಅಲ್ಲಿ ತನಕ ಹುರಿಬೇಕು. ಈಗ ಚಟ್ಪಟ ಅನ್ನಲಿಕ್ಕೆ ಶುರುವಾಗಿದೆ. ಒಂದು ಘಮ ಬರ್ತಾ ಇದೆ, ಎಲ್ಲ ಬೇಳೆಗಳ ಮಿಶ್ರಣ ಎಳ್ಳು ಎಲ್ಲ ಸೇರಿ. ಈಗ ಒಲೆಯನ್ನು ಆಫ್ ಮಾಡಿ ನಾವು ಹಿಂಗನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಹಿಂಗನ್ನು ಹಾಕ್ತೀವಿ. ನಾವು ಒಂದೇ ದಿವಸಕ್ಕೆ ಬಳಸ್ತೀವಿ ಅನ್ನೋರು ಈರುಳ್ಳಿ ಒಗ್ಗರಣೆಯನ್ನು ಕೂಡ ಮಾಡ್ಬೋದು ಈ ಪಲ್ಯನ. ಅವಾಗ ಈರುಳ್ಳಿ ಬೆಳ್ಳುಳ್ಳಿ ಬಳಸಿದ್ರೆ ಈಗ ಹಿಂಗೇನು ಹಾಕೋ ಅವಶ್ಯಕತೆ ಇಲ್ಲ. ಸಣ್ಣ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು 4-5 ಸ್ಪೂನು, ಯಾಕಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಸ್ವಲ್ಪ ದೊಡ್ಡ ಸ್ಪೂನನ್ನು ತಗೊಂಡಿದ್ದೀನಿ ಇಲ್ಲಿ. ಈ ಪಲ್ಯವನ್ನು ನಾವು ಅನ್ನಕ್ಕೆ ಕಲಿಸ್ಕೊಳ್ಳೋದ್ರಿಂದ ಎಣ್ಣೆಯ ಅಂಶ ಸ್ವಲ್ಪ ಜಾಸ್ತಿ ಬೇಕು. ಹಾಗೆ ಇದನ್ನು ನಾವು ಬಹಳ ಕಾಲ ಇಡೋದ್ರಿಂದ ಇದರಲ್ಲಿ ಸ್ವಲ್ಪ ಎಣ್ಣೆಯ ಅಂಶ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಒಂದು ಚೂರು ಇಂಗು ಸ್ವಲ್ಪ ಹಾಕಿ, ಹುರಿದಿಟ್ಟುಕೊಂಡಿರುವಂತಹ ಹಾಗಲಕಾಯಿ ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸೋಣ. ನಾವು ಇಟ್ಕೊಂಡಿರುವಂತಹ ಹುಣಸೆ ಹಣ್ಣಿನ ರಸ, ಸ್ವಲ್ಪ ಜಾಸ್ತಿ ನೀರನ್ನೇ ಹಾಕೊಳ್ಳೋಣ, ಯಾಕಂದರೆ ಅದು ಹಾಗಲಕಾಯಿ ಇದರಲ್ಲಿರುವಂತಹ ಹುಳಿ ಮತ್ತು ಸಿಹಿ ಅಂಶವನ್ನು ಚೆನ್ನಾಗಿ ತಗೊಳುತ್ತೆ. ಆವಾಗ ಕಹಿ ಸಹಜವಾಗಿ ಕಡಿಮೆ ಆಗುತ್ತೆ. ಅರಿಶಿನ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಕೈ ಆಡಿಸಿ ಸಣ್ಣ ಉರಿ ಮಾಡಿ ಮುಚ್ಚಿಬಿಡೋಣ. ನಾವು ಹುರಿದಿಟ್ಕೊಂಡಂತಹ ಎಲ್ಲ ಮಸಾಲೆಯನ್ನು, ಅಂದರೆ ಏನು ನಾವು ಉದ್ದಿನಬೇಳೆ, ಕಡಲೆ ಬೆಲ್ಲ ಹಾಕ್ಕೊಂಡಿದ್ವಿ, ಅದನ್ನೆಲ್ಲವನ್ನು ಮಿಕ್ಸಿ ಬೌಲ್ಗೆ ಸೇರಿಸ್ಕೊಂಬರೋಣ. ಹುರಿಯೋಣ ಇದನ್ನು. ಹುರಿದಿದ್ದನ್ನು ಪುಡಿ ಮಾಡ್ಕೊಳ್ಳೋಣ ಫಸ್ಟು. ಇದನ್ನು ಪುಡಿ ಮಾಡ್ಕೊಂಡಿದ್ವಿ. ಈಗ ಇಷ್ಟು ದರಿ ದರಿ ಪುಡಿ, ಚಟ್ನಿ ಪುಡಿ ಇರುತ್ತಲ್ಲ ಆ ಥರ ಇದನ್ನು ಪುಡಿ ಮಾಡ್ಕೊಂಡಿದ್ವಿ. ಈಗ ನಾವು ಹಸಿ ಕಾಯನ್ನು ಸೇರಿಸ್ಕೊತಾ ಇದ್ದೀನಿ. ನಾವು ಒಣ ಕೊಬ್ಬರಿಯನ್ನು ಸೇರಿಸಿದ್ರು ಕೂಡ ಚೆನ್ನಾಗಿರುತ್ತೆ. ಅದು ಬಹಳ ದಿವಸ ಇಡ್ತೀವಿ ಅಂದರೆ ಆದಷ್ಟು ಒಣ ಕೊಬ್ಬರಿಯನ್ನು ಸೇರಿಸಿದ್ರೆ ಒಳ್ಳೆಯದು. ಇಲ್ಲ ಈ ಹಸಿ ಕಾಯಿನ ಸ್ವಲ್ಪ ಹುರಿದು ಬಿಟ್ಟು ಸೇರಿಸ್ಕೊಳ್ಳಿ. ಒಂದು 5-6 ದಿವಸಕ್ಕೇನು ತೊಂದರೆ ಇಲ್ಲ ಹಸಿ ಕಾಯಿ ಹಾಕಿದಾಗ. ಇನ್ನೂ ಜಾಸ್ತಿ ಸೇರಿಸ್ತೀವಿ ಅಂದರೆ ಒಣ ಕೊಬ್ಬರಿಯನ್ನು ಬಳಸ್ಕೊಳ್ಬೋದು. ಈಗ ಇದು ಈ ಥರದಲ್ಲಿ ಆಗಿದೆ. ಇದಕ್ಕೆ ನೀರು ಹಾಕ್ಕೊಳ್ಳೋದೇ ನಾವು ಬೀಸ್ಕೋಬೇಕು, ನೀರನ್ನು ತಾಗಿಸೋ ಹಾಗೆ ಇಲ್ಲ. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಕುದೀತಾ ಇದೆ. ಈ ಸಂದರ್ಭದಲ್ಲೇ ನಾನು ಪುಡಿ ಮಾಡಿಟ್ಕೊಂಡಂಥದ್ದನ್ನು ಮಿಕ್ಸ್ ಮಾಡ್ತೇನೆ.
ಈಗ ಬಹಳ ಬೇಗ ಇದು ಗಟ್ಟಿಯಾಗತ್ತೆ, ಯಾಕಂದರೆ ಇದರಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಇರೋದ್ರಿಂದ ಬಹಳ ಬೇಗ ಗಟ್ಟಿಯಾಗತ್ತೆ. ಹಾಗಾಗಿ ಆಗಾಗ ಕೈ ಆಡಿಸ್ತಾನೆ ಇರಬೇಕು. ಸಣ್ಣ ಉರಿಯಲ್ಲಿ ಇದನ್ನು ಬಾಡಿಸ್ಕೊಳ್ಳೋಣ. ಯಾಕಂದರೆ ಎಳ್ಳು ಕಡಲೆಬೇಳೆ ಉದ್ದಿನಬೇಳೆ ಇರೋದ್ರಿಂದ ಸ್ವಲ್ಪ ತಳ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಹೀಗೆ ಇದನ್ನು ಒಂದು 5 ನಿಮಿಷ ಕೈ ಆಡಿಸ್ಬೇಕು. ಇದು ನೋಡಿ, ಹಾಗಲಕಾಯಿ ಪಲ್ಯ ಈಗ ಮುದ್ದೆ ಮುದ್ದೆ ಥರ ಬರ್ತಾ ಇದೆ. ಹಿಂಗೆ ಮಾಡಿದ್ರೆ ಮುದ್ದೆ ಮುದ್ದೆ ಥರ ಇದೆ. ಸೊ ಇಲ್ಲಿಗೆ ಇದು ಹದ ಸರಿಯಾಗಿ ಬಂದಿದೆ ಅಂತ ಇದನ್ನು ನಾವು ನೀಟಾಗಿ ನೀರು ತಾಗಿಸದೇ ಇರೋ ಹಾಗೆ ಇಟ್ಕೋಬೇಕು. ಒಂದೆರಡು ದಿವಸಕ್ಕಾದರೆ ಏನು ಸಮಸ್ಯೆ ಅಲ್ಲ, ಆದರೆ ನಮಗೆ ಇದು ಬಹಳ ದಿವಸ ಇಡಬೇಕು ಅಂದರೆ ನೀರನ್ನು ತಾಗಿಸದೆ ಇದನ್ನು ನೀಟಾಗಿ ಎತ್ತಿಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀವು ತಿಂಗಳಾನ್ಗಟ್ಟಲೆ ಇಟ್ಕೋಬೋದು. ಹೊರಗಡೆ ಇಟ್ಕೊಳ್ತೀರಾ ಅಂದರೆ ಒಂದು ವಾರದವರೆಗೂ ನಿಮಗೆ ಇದು ತೊಂದರೆ ಇಲ್ಲ. ಸೊ ಇದನ್ನು ನಾವು ಅನ್ನಕ್ಕೆ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ನೋಕ್ಕೆ ಬಹಳ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಮೊದಲೊಂದು ಪಲ್ಯ ತೋರಿಸೀನಿ, ಅದು ಹಸಿಮೆಣಸು ಹಾಕಿ ಮಾಡಿರುವಂಥ ಪಲ್ಯ. ಅದು ಕೂಡ ಹಾಗೆ ಬಹಳಷ್ಟು ಸಮಯ ಇಟ್ಕೊಂಡು ನಾವು ತಿನ್ಬೋದು. ಅದು ಮೋಸ್ಟ್ಲಿ ನನ್ನ ಪ್ರಾರಂಭದ ಒಂದು 10 ರೆಸಿಪಿ ಒಳಗಡೆ ಇದೆ ಅಂತ ಅನ್ಕೋತೇನೆ, ಅದ್ರ ನಂಬರ್ ನನಗೆ ನೆನಪಿಲ್ಲ. ಟ್ರೈ ಮಾಡಿ. ಒಂದು ಸರಿ ಹಾಗಲಕಾಯಿ ತಂದರೆ ನೀವು 3-4 ಪದಾರ್ಥಗಳನ್ನು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹುರಿದಿಟ್ಕೊಳ್ಳಿ, ಮಾಡ್ಕೋಬೋದು.